ನಾವು ತಿಂಡಿ ಬ್ರ್ಯಾಂಡ್ ರೀ, ಕುಬೋಟ ಐತಿ, ಕುಬೋಟ ತಿಂಡಿ ಬ್ರ್ಯಾಂಡ್ ಐತಿ ನೋಡ್ರಿ. ಇದ ಬುಲೆಟ್ ಅಂತ ಹೇಳಿ ಒಂದ ಇದ್ರದ ಮಿನಿಮಮ್ 1 ಕೆಜಿ ರೇಟ್ ಇಲ್ಲ ಅಂದ್ರಪ್ಪ. ಚಲೋ ತಮ್ಮ ವಿಡಿಯೋ ಮಾಡ, ಕ್ಯಾಮ್ರಾ ಎಲ್ಲಿ ಆಫ್ ಮಾಡ್ತಿ? पास आईफोन है भाई के पास, छोरी है भाई के पास, लड़की को कैसे पटाया था आप? क्या 8 करोड़ का माल दिखा के पटाया गया था? <laughs> ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ, ಈ ಸೈಡ್ ನೀವೆಲ್ಲ ನೋಡ್ಬೋದು, ಈ ಸೈಡ್ ಎಲ್ಲ ದ್ರಾಕ್ಷಿ ಬಾಗ್ ಐತಿ. ನಾ ಇವತ್ತ ನಮ್ಮ ಮಾಮಗಳಲ್ಲಿ ದ್ರಾಕ್ಷಿ ಬಾಗ ಹೋಗುದೈತಿ ನೋಡ್ರಿ. ಇದ ದ್ರಾಕ್ಷಿ ಹೋಗುದೈತಿ, ಕಟ್ಟಿಂಗ್ ಮಾಡಿ ಹೋಗುದೈತ್ರಿ. ಅದಕ್ಕೋಸ್ಕರ ನಾನು ಬಂದೀನಿ ರೀ, ಒಂದು ಸ್ವಲ್ಪ ಹೆಲ್ಪ್ ಮಾಡಕ್ಕೆ ಬಂದೀನಿ, ಕರೆದಿರ್ರಿ, ಅದಕ್ಕೆ ಹೆಲ್ಪ್ ಮಾಡಕ್ಕೆ ಬಂದೀನಿ ರೀ. ಈ ಸೈಡ್ ನೋಡ್ಬೋದ್ರಿ, ಎಲ್ಲ ಬಾಗ ಐತಿ ನೋಡ್ರಿ, ಫುಲ್ ಅನಾಹುತ್ಲೆ ಬಾಗ ಐತ್ರಿ. ಬರ್ರಿ ಇವತ್ತು ತೋರಿಸ್ತೇನೆ ರೀ ಇವತ್ತು ನಿಮಗೆಲ್ಲ ಕಟ್ಟಿಂಗ ಹೆಂಗೆ ಏನೇನು ಮಾಡ್ತಾರೋ ನೋಡ್ಬೋದು ನೋಡ್ರಿ. ಒಳಗೆ ದ್ರಾಕ್ಷಿ ಹಂಗೈತ್ರಿ. ಈ ಪ್ಲಾಟ್ ಇಲ್ರಿ, ಅಲ್ಲಿ ತೆಳಗೊಂದು ಪ್ಲಾಟ್ ಐತಿ, ಆ ಪ್ಲಾಟ್ ಕಟ್ಟಿಂಗ್ ಆಗೋದೈತ್ರಿ. ಇದನ್ನ ಮುಂದೆ ಐತ್ರಿ. ಇವತ್ತಿನ ವಿಡಿಯೋದಾಗ ಇದ ತೋರಿಸ್ತೇನೆ ರೀ ನಿಮ್ಗೆ. ಅದಕ್ಕೆಲ್ಲರೂ ವಿಡಿಯೋ ಕೊನೆ ತನಕ ನೋಡ್ರಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡ್ರಿ. ನೋಡ್ರಿ, ಈ ಸೈಡ್ ಎಲ್ಲ ನೀರುದು ಬಿಟ್ಟಾರು. ಈಗೆಲ್ಲ ಸೈಡ್ ಐತ್ರಿ. ಯಾವ ಬಾಗ್ ಕೈ ಕಟಿಂಗ್ ಚಾಲೋ ಐತಿ ಅಂದ್ರೆ ರೀ, ಅಲ್ಲಿ ಮುಂದೆ ಕಾಣಿಸ್ ನೋಡ್ರಿ. ಈ ಬಾಗ್ ಕಟಿಂಗ್ ಚಾಲೋ ಐತಿ ನೋಡ್ರಿ. ಈ ಬಾಗ್ ಕಟಿಂಗ್ ಚಾಲೋ ಐತ್ರಿ. ಅಪ್ಪ, ಕುಬೋಟ ಐತಿ ನೋಡ್ರಿ, ಕುಬೋಟ ಬ್ರ್ಯಾಂಡ್ ಐತಿ ನೋಡ್ರಿ. ದ್ರಾಕ್ಷಿ ಭಾಗದಾಗೆಲ್ಲ ಜಾಸ್ತಿ ಇವ ಇರ್ತಾವ ನೋಡ್ರಿ ಎಲ್ಲ. ನೋಡೋಣ ತಾಮ್ರಿ, ಡ್ರೈವ್ ಮಾಡಿ ನೋಡೋಣ. ಸಣ್ಣ ಟ್ರ್ಯಾಕ್ಟರ್ ಅಂದ್ರೆ ಎಂದು ಹೊಡೆದಿಲ್ಲ, ಹೊಡೆದು ನೋಡೋಣ ತಾಮ್ರಿ, ಹೆಂಗೆ ಏನೇನು ಐತಿ ಇದ್ರದ್ದು ನೋಡೋಣ ತಾಮ್ರಿ. ಹೊಡೆದ್ರಿ ಹಿಡಿ ಮಾಡಿ ವಿಡಿಯೋ ಕ್ಲಿಯರ್ ಕಾಣಿಸ್ತಲ್ಲ ನೋಡಿ. Side neutral, medium, high, low ಐತ್ರಿ. ಈಚಿಕ 1 2 3 3 ಗೇರ್ ಅದಾವ್ರಿ. ಇಲ್ಲಿ ರಿವರ್ಸ ನ್ಯೂಟ್ರಲ್ ಐತ್ರಿ. ನೋಡಿ ಬರ್ರಿ, ಚಲೋ ಮಾಡ್ರಿ. ಕೀಲ್ ನೋಡಿ, ಕೀಲ್ ಹಿಂಗೆ ಐತಿ. ದೂರ ನಿಂತು ಮಾಡಿ.
ಈ ರೀತಿ ಐತಿ ನೋಡ್ರಿ ಕುಬೋಟ ಟ್ರ್ಯಾಕ್ಟರ್. ಮಸ್ತ್ ಐತಿ ನನ್ ಹೊಡ್ಲಾಕ. ಒಟ್ಟ ಜಂಪಿಂಗ್ ಜಪಾಂಗ್ ಕುಬೋಟ ಬ್ರ್ಯಾಂಡ್ ಜಂಪಿಂಗ್ ಜಪಾಂಗ್ ಐತ್ರಿ ಒಟ್ಟ. ನಾವು ತಿಂಡಿ ಬ್ರ್ಯಾಂಡ್ ರೀ, ಕುಬೋಟ ಐತಿ, ಕುಬೋಟ ತಿಂಡಿ ಬ್ರ್ಯಾಂಡ್ ಐತಿ ನೋಡ್ರಿ. ಸೊ ಫೈನಲಿ ಈ ಸೈಡ್ ಐತಿ ನೋಡ್ರಿ, ಇದ ಫಡ ಐತಿ ನೋಡ್ರಿ. ಇದ ಫಡದ ಕಟ್ಟಿಂಗ್ ಇವತ್ತ ಸ್ಟಾರ್ಟ್ ಆಗೈತಿ ನೋಡ್ರಿ. ಇದೇನೈತಿ ನೋಡ್ರಿ, ಇದ ಬುಲೆಟ್ ಅಂತ ಹೇಳಿ ಒಂದ ಈ ದ್ರಾಕ್ಷಿ ಒಳಗ ಒಂದ್ ಹೆಸರದ ಮಾಡಲ್ ಐತಿ ನೋಡ್ರಿ ಇದ. ಅಂದ್ರೆ ಮಾಡಲ್ ಈಗ ನಮ್ಮ ಟ್ರ್ಯಾಕ್ಟರ್ ಒಳಗೆ ಹೆಂಗ್ ಮಾಡಲ್ ಇರುತ್ತೆ ನೋಡ್ರಿ, ಹಂಗೆ ದ್ರಾಕ್ಷಿ ಒಳಗ ವೆರೈಟಿ ವೆರೈಟಿ ಇರ್ತೈತಿ ನೋಡ್ರಿ. ಬುಲೆಟ, SS, SS, super, Anushka ಹಿಂಗೆಲ್ಲ ರೀತಿ ಇರತ್ರಿ. ಅದ್ರೊಳಗ ಇದ ಬುಲೆಟ್ ಅಂತ ಹೇಳೈತಿ ನೋಡ್ರಿ. ಇದ್ರದ ಮಿನಿಮಮ್ 1 ಕೆಜಿ ರೇಟ್ ಇಲ್ಲ ಅಂದ್ರಪ್ಪನ್ರಿ 70 ಹಿಡಿದು 120ರ ತನಕ ರೇಟ್ ಇರುತ್ತೆ ನೋಡಿ ಮಿನಿಮಮ್ ರೀ. ಇದ ಮಿನಿಮಮ್ 82 ರೂಪಾಯಿ ಕೆಜಿಲೆ ಹೋಯ್ತು ನೋಡ್ರಿ. ಇದು ಫುಲ್ ಅನಾವತ್ಲೆ ಮಾಲ್ ಐತಿ ನೋಡ್ರಿ. ಇದು ನೋಡ್ಬೋದು ನೋಡ್ರಿ. ಹಂಗೆ ಈ ಸೈಡ್ ನೋಡ್ರಿ, ಅನಾವತ್ ಈ ಗಡ್ ನೋಡ್ರಲ್ಲ, ಗಡ್ ಎಷ್ಟು ಫುಲ್ ಅಗದಿ ಇದ್ರಲ್ಲೇ ಐತಿ ನೋಡ್ರಲ್ಲ. ಪ್ರತಿಯೊಂದು ಗಡ್ ಹಿಂಗೆ ಅನಾವತ್ಲೆ ಇರ್ತಾವ ನೋಡ್ರಿ. ಹಿಂಗ ಇದ ದ್ರಾಕ್ಷಿ ಫಾರ್ಮಿಂಗ್ ನಡೀತ್ ನೋಡ್ರಿ. ನಾ ಮನಸ್ಸು ಮಾಡ್ರಿ ನಿಮ್ಗೆ ಅಚ್ಚ ಕನ್ನಡದಾಗ ಅಗದಿ ಹಿಂದಿದಾಗ ಇಂಗ್ಲೀಷ್ದಾಗ ಎಲ್ಲ ಹೇಳ್ಬೋದು ರೀ. ಆದ್ರೆ ನಮ್ಮ ಉತ್ತರ ಕನ್ನಡದಾಗ ಫುಲ್ ತಿಂಡಿಲೇನ ಹೇಳ್ಬೇಕು. ಆದ್ರೆ ನಾ ಹೇಳೋ ಸ್ಟೈಲೇನ ಹೇಳ್ಬೋದು ಆಯ್ತು ರೀ. ನಾ ಏನು ಹಂಗೇನು ಕಚ್ಚ ಇಲ್ರಿ, ನಾನು ಮಸ್ತ್ ಗ್ರ್ಯಾಜುಯೇಷನ್ ಎಲ್ಲ ಡಿಗ್ರಿ ಪಿಗ್ರಿ ಎಲ್ಲ ಕಂಪ್ಲೀಟ್ ಆಗೈತ್ರಿ. ಅದಕ್ಕೆ ನೋಡ್ರಿ ಈ ರೀತಿ ಫುಲ್ ಅನಾವತ್ಲೆ ಮಾಲ್ ಐತ್ರಿ. ನಾ ನೋಡ್ರಿ ಬರ್ರಿ ಇವತ್ತು ಕಟ್ಟಿಂಗ್ ಹೆಂಗ ಏನ ಕಟ್ಟಿಂಗ್ ಅಂದ್ರೆ ಏನಿರುತ್ತೆ ನೋಡ್ರಿ. ಇಲ್ಲಿ ಸ್ವಲ್ಪ ನೋಡ್ರಿ ಇದ್ರ ಅಂದ್ರೆ ಎಲ್ರಿ ಒಂದು ಗಡ್ ಒಂದು ಸ್ವಲ್ಪ ಎಲ್ರಿ ಹಿಂಗೆ ಗೆರಿ ಗೆರಿದು ಇರ್ತಾವ ನೋಡ್ರಿ. ಇಲ್ಲಿ ಎಲ್ರಿ ಒಂದು ಸ್ವಲ್ಪ ಗಡ್ ಟಿಕ್ಕ ಟಿಕ್ಕದು ಇರ್ತಾವ ನೋಡ್ರಿ. ಎಲ್ರಿ ಒಂದು ಸ್ವಲ್ಪ ಇದು ಇರ್ತಾವ ನೋಡ್ರಿ. ಹಾಂ, ಇಲ್ಲಿ ಐತಿ ನೋಡ್ರಿ ಇದು, ಇಲ್ಲಿ ಐತಿ ನೋಡ್ರಿ ಇದು. ಇದು ಏನೈತಿ ನೋಡ್ರಿ ಇದು, ತೋರ್ಸ್ ಕ್ಯಾಮ್ರದ ಇಲ್ಲಿ ಓಪ ಐತಿ ತೋರ್ಸ ಇರ್ಲಿ. ಹಾಂ, ಇದೇನಿರುತ್ತೆ ನೋಡ್ರಿ, ಇಂಥವು ಗಡ್ ಒಂದು ಸ್ವಲ್ಪ ನೀಟಿಂಗ ಕತ್ರಿಲಿ ಹಿಂಗೆ ಕಟ್ ಮಾಡಿ ನೀಟಿಂಗ್ ಮಾಡೋದು ಇರುತ್ತೆ. ಇದೇ ನೀಟಿಂಗ್ ಇರುತ್ತೆ. ಇಂದ ಹರಿದ ಗಿಶಿಂದ ಆ ಸೈಡ್ ನೋಡ್ರಿ ಟ್ರೇದು ಇರ್ತಾವ ನೋಡ್ರಿ. ಟ್ರೇ ಬುಟ್ಟಿ ಸೈಡ ಇವ್ರದ್ದು ಏನು ಕೊಟ್ಟಾರ ನೋಡ್ರಿ, ಇದು 10 ಕಿಲೋ ಟ್ರೇದ್ ಕೊಟ್ಟಾರಿ. ಹಿಂಗೆಲ್ಲ ನೀಟಿಂಗ್ ಇರುತ್ತೆ ರೀ. ಬರ್ರಿ ನಿಮ್ಗೆ ತೋರ್ಸನ್ರಿ ಅಂತ. ಈ ನೀಟಿಂಗ್ ಅಂದ್ರೆ ಏನು ಇರಂಗಿಲ್ಲ ಅಂದ್ರೆ ಯಾವ ಹಿಂಗೆ ಗಡ್ ಒಳಗೆ ಒಂದು ಸ್ವಲ್ಪ ಏನರ ಮಾರ್ಕ ಡಾಗಿ ಒಂದು ಸ್ವಲ್ಪ ನೀರು ನೀರು ಆಗಿರುತ್ತೆ ನೋಡ್ರಿ, ಅದನ್ನ ತೆಗಿರತ್ತಿ. ಚಲೋ ತಮ್ಮ ವಿಡಿಯೋ ಮಾಡ ಕ್ಯಾಮ್ರಾ ಎಲ್ಲಿ ಆಫ್ ಮಾಡ್ತಿ?
ಆಕೆ ಸಾಕಿನ ಬಂದ್ ಮಾಡಿ.
ನಾರೇ ಗೊತ್ತಿ ಕುಡಿದು ವಿಡಿಯೋ ಮಾಡ್ತೀನಿ ನೋಡ್ರಿ. ಇವ್ರು ಒಟ್ಟ ವಿಡಿಯೋನ ಚಲೋ ಹಿಡಿಬಾರ. ಕ್ಲಿಯರಿಟಿ ಹೇಳ್ಬೇಕ ನಮ್ಮ ಎಲ್ಲ ರೈತರಿಗೆ. ನಾವು ಉತ್ತರ ಕರ್ನಾಟಕ ತಿಂಡಿ ಮಂದಿಗೆ ಹೇಳ್ಬೇಕ. ನನ್ನ ವಿಡಿಯೋ ನೋಡ್ತಾರಂದ್ರೆ ಅವ್ರಿಗೆ ಚಲೋ ತಮ್ಮ ಹೇಳ್ಬೇಕಾತ. ಅದಕ್ಕೆ ಚಲೋ ತಮ್ಮ ವಿಡಿಯೋಗ್ರಾಫರ್, ಫೋಟೋ ವಿಡಿಯೋಗ್ರಾಫರ್ ನಗಬೇಡು. ಅವ್ರೇನ್ ನಾಸ್ಲತ್ತಾರ ಮಾಲಕರು ತೋರ್ಸನ್ ಕರೆ, ನಮ್ಮ ಮಾಮಗಳು ಅದಾರ ಕರೆ ನಾಸ್ಲತ್ತಾರ.
ಬಂದ್ ಮಾಡಿ ಸಾಕು.
ಈ ರೀತಿ ಫುಲ್ ಅನಾಹುತ ಐತ್ರಿ. ಬರ್ರಿ ಇದ್ರದೆಲ್ಲ ಕಟ್ಟಿಂಗ ಹೆಂಗ ಪ್ಯಾಕಿಂಗ್ ಮಾಡಕಿನ್ ಬರಾರ್ದಾರು, ಪ್ಯಾಕಿಂಗ್ ಹೆಂಗ ಏನ ಎಲ್ಲ ಆಗ್ತೈತಿ. ಎಲ್ಲ ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರಿಸ್ತೇನೆ ರೀ, ಬರ್ರಿ.
ಈ ರೀತಿ ಎಲ್ಲ ಕಟ್ ಮಾಡೋದಿರ್ತೈತಿ ನೋಡ್ರಿ ಫ್ರೆಂಡ್ಸ್. ಇದು ನೋಡ್ರಿ, ಅಗದಿ ಪ್ಯೂರ್, ಏನು ಒಂದು ಡಾಗಿ ಪಿಗಿ ಇದು ಏನೂ ಇಲ್ಲ. ಅದಕ್ಕೋಸ್ಕರ ಬರಾಬರ ಹಿಂಗೆ ಟ್ರೇದಾಗ ಲೋಡ್ ಮಾಡಿ ಇದೇ ರೀತಿ ಕಟಿಂಗ್ ಇರುತ್ತೆ ನೋಡ್ರಿ. ದ್ರಾಕ್ಷಿ ಕಟಿಂಗ್ ಅಂದ್ರೆ ಏನು ಭಾಳ ಇದ್ದಿರಂಗಿಲ್ಲ. ಹಿಂಗೆಲ್ಲರೂ ಒಂದೊಂದು ಸ್ವಲ್ಪ ಇದು ತೆಗಿಬೇಕಾತಿ ನೋಡ್ರಿ. ಇದೇ ರೀತಿ ಬರಾಬರ ಕಟಿಂಗ್ ಮಾಡಿ ಇಡುದೈತಿ. ಅಲ್ಲಿ ಪ್ಯಾಕಿಂಗ್ದಾಗ ತೋರಿಸ್ತೇನೆ ರೀ, ಪ್ಯಾಕಿಂಗ್ ಹೆಂಗೆ ಏನಾಗ್ತತಿ. ಬರಾಬರ ಎಲ್ಲ ತೆಗಿಲತ್ತೀನಿ ನೋಡ್ರಿ. ಪ್ಯಾಕಿಂಗ್ ಅಟ್ಟ ತೋರಿಸ್ತೇನೆ ನಿಮ್ಗೆ ರೀ. ನೋಡ್ರಿ, ಈ ರೀತಿ ಬರಾಬರ ಇರ್ತೈತಿ. ಬರ್ರಿ, ನಿಮ್ಗೆ ಪ್ಯಾಕಿಂಗ್ ತೋರಿಸ್ತೇನೆ. ಕಟ್ಟಿಂಗ್ ಅದು ಎಲ್ಲ ಆಯ್ತು ನೋಡ್ರಿ. ಈಗ ಸೈಡ್ ನೋಡ್ರಿ, ಪ್ಯಾಕಿಂಗ್ದವ್ರು ಬಂದಾರ ನೋಡ್ರಿ. ಇಷ್ಟೆಲ್ಲ ಈ ಕಡೆ ಎಲ್ಲ ತುಂಬಿವ್ ನೋಡ್ರಿ. ಕಟಿಂಗ್ ಮಾಡ್ರಿ, ಕಟಿಂಗ್ ಮಾಡಿ ಇಷ್ಟೆಲ್ಲ ತುಂಬಿವ್ರಿ. ಈಗ ಪ್ಯಾಕಿಂಗ್ದವ್ರು ಬಂದಾರ ನೋಡ್ರಿ. ಇನ್ನು ಪ್ಯಾಕಿಂಗ್ ಸ್ಟಾರ್ಟ್ ಆತ್ರಿ. ಪ್ಯಾಕಿಂಗ್ ಆಗೋ ಪ್ರೊಸೆಸ್ ತೋರಿಸ್ತೀನಿ ಅಂದ್ರೆ ನಿಮಗೆ ಕಾಟದ ಹೆಂಗೆ ಏನೇನು ಐತಿ. ಇಲ್ಲಿ ನೋಡ್ರಿ, ಪ್ಯಾಕಿಂಗ್ ಇದೆಲ್ಲ ಟ್ರೇ ಇಟ್ಟಾರಿ. ಅಲ್ಲಿ ಕಾಟ ಇಡ್ತಾರು. ಪ್ಯಾಕಿಂಗ್ ಪ್ರೊಸೆಸ್ ನಡೀತ್ರಿ, ತೋರಿಸ್ತೀನಿ ರೀ ನಿಮಗೆಲ್ಲ. ನೋಡ್ರಿ, ಈ ರೀತಿ ಎಲ್ಲ ಐತಿ ನೋಡ್ರಿ. ಸೊ ಫೈನಲಿ ಪ್ಯಾಕಿಂಗ್ದವ್ರದ್ದು ಎಲ್ಲ ಬಂದಾರ ನೋಡ್ರಿ. ಇಲ್ಲ ಟ್ರೇ ಎಲ್ಲ ಗೊಳೆ ಐತಿ, ಅಲ್ಲಿ ಕಾಟ ಇರುತ್ತೆ ನೋಡ್ರಿ. ಈ ರೀತಿ ಪ್ಯಾಕಿಂಗ್ ಸಿಸ್ಟಮ್ ಇರುತ್ತೆ ರೀ. ಇಲ್ಲಿ ನೋಡ್ರಿ, ಈ ಬುಟ್ಟಿಲಿ ಮತ್ತೊಂದು ಸ್ವಲ್ಪ ಮಾಲ್ ಮತ್ತೊಂದು ಸ್ವಲ್ಪ ಚೆಕ್ ಮಾಡಿ ಕೊಡ್ತಾರೆ ಇಲ್ರಿ. ಇಲ್ಲಿಂದ ಇಲ್ಲಿ ಕಾಟ ಬುಟ್ಟಿ ತರ್ದ ನೋಡ್ರಿ. ತೂಕಿದ 5 ಕಿಲೋ ಬುಟ್ಟಿ ಐತ್ರಿ, 5 ಕಿಲೋ ತೂಕ ಮಾಡಿಕೊಡೋಣ ರೀ. ಆ ಟ್ರೇದಾಗ ಎರಡು ಬುಟ್ಟಿ ಹಾಕ್ತಾರೆ ನೋಡ್ರಿ, ಎರಡು ಬುಟ್ಟಿ ಹಾಕ್ತಾರೆ. ಈ ರೀತಿ ಫುಲ್ ಫಿನಿಶಿಂಗ್ ಬರುತ್ತೆ ನೋಡ್ರಿ ಮಾಲಿಂದ. ಈ ರೀತಿ ಪ್ಯಾಕಿಂಗ್ ಮಾಡ್ತಾರೆ ನೋಡ್ರಿ. ಈ ರೀತಿ ಪ್ಯಾಕಿಂಗ್ ಮಾಡಿಕಿಸಿಂದ ಅಲ್ಲಿ ಟ್ರಕ್ನ ಐತಿ, ಅದ್ರೊಳಗೆ ಲೋಡಿಂಗ್ ಮಾಡ್ತಾರೆ ಈ ಕಡೆ ಸೈಡ್ ಇಟ್ಟು. ಈ ರೀತಿ ಎಲ್ಲ ಸಿಸ್ಟಮ್ ಇರುತ್ತೆ ನೋಡ್ರಿ. ಅಗದಿ ಮಸ್ತ್ ಬಗ್ಗೆ ದ್ರಾಕ್ಷಿ ಅಂದ್ರೆ ದ್ರಾಕ್ಷಿ ಫಾರ್ಮಿಂಗು ಮಸ್ತ್ ಐತ್ರಿ. ಒಟ್ಟು ಮಾರಾಟ ಅಷ್ಟೇ ಬೇಕು ನೋಡ್ರಿ. ಇಲ್ಲೆಲ್ಲ ನೋಡ್ರಿ. ओ भैया, किधर से हो आप?
कलकत्ता।
ನೋಡ್ರಿ, ಅನ್ನಗಳ ಕಲ್ಕತ್ತಾದಿಂದ ಇಲ್ಲಿ ದುಡ್ಲಾಗ ಬಂದಾರ ನೋಡ್ರಿ. ಇದು कितना किलोमीटर होता है भाई इधर से?
2200।
2200 किलोमीटर होता है. ಅಂದ್ರೆ ನೋಡ್ರಿ, ಅನ್ನಗಳು ಅಷ್ಟು ದೂರಿಂದ ಬಂದು ಎಲ್ಲ ದುಡಿ ಹೊಟ್ಟಿ ಪಾಡಿ ನೋಡ್ರಿ. ಒಟ್ಟ ಎಲ್ಲ ದುಡಿಲಾಕ ಇದೆಲ್ಲ ಒಟ್ಟು ರೊಕ್ಕ ಆಟ ಆಡ್ಸತ್ ನೋಡ್ರಿ ಎಲ್ಲ. ಈ ರೀತಿ ಎಲ್ಲ ಟ್ರೇ ಇರ್ತಾವೆ ನೋಡ್ರಿ. ಈ ಟ್ರೇದಾಗೆಲ್ಲ ಪ್ಯಾಕಿಂಗ್ ಆಗತ್ತೆ ನೀವು ಮಾಡ್ರಿ. ಈ ರೀತಿ ಎಲ್ಲ ಅನ್ಲೋಡ್ ಮಾಡ್ತಾರೆ ಬರ ಬರ ರೀ. ಅಲ್ಲಿ ನೋಡ್ರಿ ಟ್ರಕ್ ರೀ. ಇಷ್ಟೇ ಇರುತ್ತೆ ರೀ ದ್ರಾಕ್ಷಿ. ದ್ರಾಕ್ಷಿ ಕಳ್ಸು ಅಂದ್ರೆ ಇಷ್ಟೇ ಇರುತ್ತೆ ರೀ, ಮತ್ತೆ ಸಿಂಪಲ್ ಇರುತ್ತೆ ರೀ. ಬರ್ರಿ, ಟ್ರೇ ಅಷ್ಟು ಒಯ್ದುಕೊಂಡು. ಕೈಲಿ ತರೋದ ಭಾಳ ದೂರ ಆಗುತ್ತೆ. ನನ್ನ ಗಾಡ ಸಿಸ್ಟಮ್ ಐತಿ ನೋಡ್ರಿ ಅದ. ಗಾಡದಾಗ ಸಕಟ ತರ್ಬೋದು. ಅಲ್ಲೆಲ್ಲ ಪ್ಯಾಕಿಂಗ್ ಆದ ಜಿಲಿ, ಅಲ್ಲೆಲ್ಲ ಪ್ಯಾಕಿಂಗ್ ಆಲತ್ತಿ. ಇಲ್ಲಿ ಗಾಡ ಐತಿ, ಅಲ್ಲಿ ಕಟ್ಟಿಂಗ್ ಆಲತ್ತಿ ನೋಡ್ರಿ. ಅಲ್ಲಿ ಕಟ್ಟಿಂಗ್ ಆದದಿಲ್ಲ, ಈ ರೀತಿ ಗಾಡದ ಹಾಕಿ ತರ್ಬೋದು ನೋಡ್ರಿ. ಸೊ ಫೈನಲಿ ಎಲ್ಲ ಪ್ಯಾಕಿಂಗ್ ಮಾಡ್ತಾರು. ಪ್ಯಾಕಿಂಗ್ ಮಾಡು ಅನ್ನ ಉಳ್ದ ನೋಡ್ರಿ. ಕೋಲ್ಕತ್ತಾದಿಂದಾರು, ಹಿಂದಿದಾಗ ಮಾತಾಡ್ನು ಬರ್ರಿ. ಇಲ್ಲೆಲ್ಲ ಮಸ್ತ್ ಬಗ್ಗೆ ಹಿಂದಿದಾಗ ಮಾತಾಡಿನ ಖರೆ. ಅಲ್ಲಿ ಯಾನ್ ಮಾಡ್ತಿ, ನಮ್ಮ ಮಾಮ ಒಬ್ಬ ಸಾಂಗ್ ಹಚ್ಚಿದ್ ನೋಡ್ರಿ. ಯೂಟ್ಯೂಬ್ದಾಗ ಸಾಂಗ್ ಹಚ್ಚಿದ್ದು, ಅದ ಸ್ಟ್ರೈಕ್ ಬೀಳ್ತಿ. ಅದಕ್ಕೋಸ್ಕರ ನಾ ಆವಾಜ ತೆಗಿಬೇಕಾಯ್ತು ನೋಡ್ರಿ. ಇಲ್ಲಿ ಭಾಳ ಬರೀ ಮಾತಾಡಿದ್ರಿ ಇವ್ನು ಕೋಲ್ಕತ್ತಾದಿಂದ. ಹಿಂದಿದಾಗ ಅಗದಿ ಮಸ್ತ್ ಬಗ್ಗೆ ಎಲ್ಲ ಮಾತಾಡಿನ ಖರೆ. ಯಾನ್ ಮಾಡಿದ್ರಿ ಎಲ್ಲ ಇಷ್ಟು ವಿಡಿಯೋ ಎಲ್ಲ ನೋಡ್ರಿ. ಎಲ್ಲ ಎಷ್ಟು ನಗ್ಲತ್ತಾರ ಅಂದ್ರೆ ಒಳಗೆ ರೀ ವಿಚಾರ ಮಾಡ್ರಿ.
ಮಸ್ತ್ ಬಗ್ಗೆ ಎಲ್ಲ ಮಾತಾಡಿ ಖರೆ, ಯಾವ ಮಾಡಿದ್ರಿ ಎಲ್ಲ ಗಾತ್ ಮಾಡಿಬಿಟ್ರಿ. ನಾನು ಮಸ್ತ್ ಬಗ್ಗೆ ಎಲ್ಲ ಮಾತಾಡಿನ ಖರೆ ಹಿಂದಿದಾಗ ರೀ. ಅವ ಸಾಂಗ್ ಹಚ್ಚಿ ಕಿಸಿಂದ ಎಲ್ಲ ಗಾತ್ ಆಯ್ತು ರೀ. ಸಾರಿ ರೀ ನಮ್ಮ ಕಡೆದಿಂದ ರೀ. ಅನ್ನ ಹಿಂದಿದಾಗ ಹಿಂದಿ ನನಗೂ ಒಂದು ಸ್ವಲ್ಪ ಬರತ್ತೆ ರೀ, ಅದಕ್ಕೋಸ್ಕರ ಮಾತಾಡಿ ಎಲ್ಲ ಮಸ್ತ್ ಬಗ್ಗೆ ಮಾತಾಡಿ ಖರೆ, ಯಾನ್ ಮಾಡೋದ್ರಿ, ಎಲ್ಲ ಘಾತ ಆಯ್ತು ನೋಡ್ರಿ. ದೊಡ್ಡ ಅಳಗಾಲ ಆಯ್ತಂತ ಹೇಳ್ಬೋದ್ರಿ. ತಲೆ ಔಟ್ ಆತ್ರಿ ಹಿಂಗೆ ಎಲ್ರಿ ಆಯ್ತಲ್ಲ ರೀ. ಅಣ್ಣ ಹಿಂದಿದಾಗ ಏನು ಹೇಳತ್ತಿದಂದ್ರೆ ನೋಡ್ರಿ, ಅವ್ರ ಸೈಡ್ ಕೋಲ್ಕತ್ತಾ ಸೈಡ್ ಏನು ಇರ್ತೈತಿ ನೋಡ್ರಿ, ನಮ್ಮ ಕಡೆ ಅಂದ್ರೆ ಹಿಂಗೆ ಮದುವೆದು ಆಗ್ಬೇಕಾದ್ರೆ ರೊಕ್ಕ ಬೇಕು, ಪಿಕ್ ಬೇಕು ಅಂತ ಹೇಳಿ ನಮ್ಮ ಕಡೆ ಭಾಳ ಇರ್ತೈತಿ. ಆಸ್ತಿ ಬೇಕು, ಗೌರ್ಮೆಂಟ್ ನೌಕರಿ ಬೇಕು, ಗೌರ್ಮೆಂಟ್ ನೌಕರಿ, ಸರ್ಕಾರಿ ನೌಕರಿ, ಗಂಡು ಬೇಕು, ಹಂಗೆ ಹಿಂಗೆ ಎಲ್ಲ ಇರ್ತೈತಿ. ಖರೆ ಆ ಸೈಡ್ ಏನೂ ಇರಂಗಿಲ್ಲ ರೀ. ನುಸ್ತಾ ಒಟ್ಟು ತಿಂಗಳ ಒಟ್ಟು ದುಡಿದಷ್ಟು ಇತ್ತಲೋ ಅಗದಿ ಸಾಕು, ಏನೂ ಇರಂಗಿಲ್ಲ, ಹಿಂಗೇನು ಭಾಳ ಸಿಸ್ಟಮ್ ಇರಂಗಿಲ್ಲ. ಆ ಸೈಡ ಒಟ್ಟ ಮದುವೆದು ಆದ್ರೆ ಒಟ್ಟ 1 ಲಕ್ಷ ರೂಪಾಯಿದಾಗ ಅಗದಿ ಧಾಮ್ ಧೂಮ್ ತಿಂಡಿಲಿ ಮದುವೆ ಆಗ್ತೈತಿ ಎಲ್ಲ ಅನ್ನ ಹೇಳದ್ ಖರೆ. ಯಾವ ಮಾಡೋದು, ನಿಮ್ಗೆ ಒರಿಜಿನಲ್ ಹಿಂದಿದಾಗ ಎಲ್ಲ ಹೇಳಿದ ಖರೆ ಅನ್ನ ಈ ರೀತಿ ಎಲ್ಲ ಆವಾಜ್ ಹೋಗಿ ಇದಾಯ್ತು. भाई तो बहुत अच्छे। भाई को मैं पूछ लिया था उधर की कोलकाता साइड कैसा भाषा रहता है, कैसा और उधर का कल्चर कैसा है, सब कुछ पूछ लिया था। मैं भी हिंदी में सब कुछ बात किया था, लेकिन क्या करें, वो सॉन्ग की वजह से ये सब घोटाला हो चुका। भाई देखो कितना अच्छा तरीके से हंस रहा है। <laughs> इतना ये सब देखकर आप समझ सकते हो, मुझे लगता है। Okay, thanks. ಸುಮ್ಮ ಒಂದು ಸ್ವಲ್ಪ ಪಾಡು ಮಟ್ಟಿಗೆ ಬರ್ತೈತ್ರಿ ಹಿಂದಿ, ಬರ್ತೈತಿಲ್ಲ ಅಂತೇಳಿ ಕಮೆಂಟ್ ಮಾಡ್ರಿ, ಒಂದು ಸ್ವಲ್ಪ ಮಾತಾಡಿನ್ರಿ. ಕಾತ್ಲಿ ಆದ್ರ ಸಕಡ ಪ್ಯಾಕಿಂಗ್ ಆಗಿಲ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಮಂದಿ ಕಮ್ಮಿ ಇದಕ್ಕೋಸ್ಕರ, ಅದಕ್ಕೋಸ್ಕರ ಪ್ಯಾಕಿಂಗ ಲೇಟ್ ಆಯ್ತು ರೀ. ಈಗ ಟೈಮ್ ಹೇಳ್ಬೇಕಂದ್ರೆ 7 ಗಂಟೆ ಆಗಿತ್ತು ನೋಡ್ರಿ. ಹಂಗ ಈ ಕಡೆ ಎಲ್ಲ ಟ್ರೇ ಈ ಕಡೆ ಎಲ್ಲ ಪ್ಯಾಕ್ ಆದವ್ರು, ಆ ಸೈಡ್ ಎಲ್ಲ ಪ್ಯಾಕ್ ಆಗ್ಯಾವ್ರು ಖರೆ. ಇನ್ನ ಪ್ಯಾಕಿಂಗ್ ಬ್ಯಾಟ್ರಿ ಹಚ್ಚಿ ಟಾರ್ಚ್ ಹಚ್ಚಿ ನೋಡ್ರಿ, ಟಾರ್ಚ್ ಹಚ್ಚಿ ಪ್ಯಾಕಿಂಗ್ ಮಾಡದವ್ರು. ಯಾಕಂದ್ರೆ ಕಟ್ ಮಾಡಿದೆಲ್ಲ ಮಾಲ್ ಅವ್ರದ್ದು ಒಯ್ಯಬೇಕಾದ್ರೆ ಇಲ್ಲಿಕ್ರ ಫಾರ್ಮರ್ ರೈತರಿಗೆ ಲುಸ್ಕಾನ ಆತ್ರಿ, ಅದಕ್ಕೋಸ್ಕರ ಅವರ ಒಯ್ಯಬೇಕಾತ್. ಅದಕ್ಕೆ ಈ ರೀತಿ ಇಷ್ಟ ಲೇಟ್ ಆದ್ರಪ್ಪನ ಖರೆ ಎಲ್ಲ ಓಡಾಡಿ ಎಲ್ಲ ತೆಗೆದು ಮುಗೀತು ನೋಡ್ರಿ. ಇದಷ್ಟು ಪ್ಯಾಕಿಂಗ್ ಆಗಲ್ಲ ಏನೈತಿ ನೋಡ್ರಿ, ಅದಷ್ಟು ಪ್ಯಾಕಿಂಗ್ ಆದ ಇಲ್ಲ ಎಲ್ಲ ತೆಗೆದು ಮುಗೀತ್ರಿ. ಈ ರೀತಿ ರೈತರದ ಕಚ್ಚಾ ತೆಗೆದ್ರಿ ಹಂಗ್ರಿ ಭಾಳ
ಎಲ್ಲ ಪ್ಯಾಕಿಂಗ್ ಅದು ಆಗಿ ಲೋಡಿಂಗ್
ಈ ಕಡೆ ಎಲ್ಲ ನೋಡ್ರಿ. ಲೋಡ್ ಎಲ್ಲ ಆದ ಬಳಿಕ ಇನ್ನೇನು ನಿಮಗೆಲ್ಲ ಹೇಳಕ್ ಹತ್ತಂಗಿಲ್ಲ. ಹಂಗ ಈ ವಿಡಿಯೋ ಹೆಂಗ ಎಲ್ಲರೂ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.